ನಮಸ್ಕಾರ. ಈ ಕಲಿಕಾ ಹಬ್ಬದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸಹೋದರಿಯಾದ ಶೋಭಾ ಚಂದ್ರಶೇಖರ್ ಕೊಳ್ಳೆ ಅವರೇ, ನಮ್ಮ ಶಾಲೆಯ SDMC ಅಧ್ಯಕ್ಷರಾದ ಮರಳಪ್ಪ ಹಳ್ಳಿ ಅವರೇ, ನಮ್ಮ ಗ್ರಾಮದ ಹಿರಿಯರಾದ ಮಲ್ಲಪ್ಪ ರಾಜೂರವರೇ, ನಮ್ಮ ಶಾಲೆಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ದಾಸರ್ ಸರ್ ಅವರೇ, ಗೌಡರ್ ಸರ್ ಅವರೇ, CRP sir ಆಗಿರ್ತಕ್ಕಂಥ ಇಡ್ಗಿ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಊರಿನ ಹಿರಿಯರೇ ಹಾಗೂ ನೆರೆಯ ಶಾಲೆಯಿಂದ ಬಂದಿರತಕ್ಕಂತಹ ಎಲ್ಲ ಗುರುಗಳೇ, ಗುರುಮಾತೆಯರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಈ ಕಲಿಕಾ ಹಬ್ಬ ಇವತ್ತು ಏನು ನಮ್ಮ ಊರಾಗ, ನಮ್ಮ ಊರ ಶಾಲೆ ಒಳಗೆ ನಡೆದೈತಲ್ಲ, ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಯಾಕಪ್ಪ ಅಂತಂದ್ರೆ, ಆಗಲೇ ಇವು ನಮ್ಮ ಇವರು BO sir ಬಂದಿದ್ರು, ಅವ್ರು ಬಂದು ಚಾಲನೆ ಕೊಟ್ರು. ಆ ಚಾಲನೆ ಕೊಡೋಕ್ಕಿಂತ ಮೊದಲ ನೆರೆಯ ಶಾಲೆಯಿಂದ ಬಂದಿರತಕ್ಕಂಥ ಎಲ್ಲ ಗುರುಗಳು ನಮ್ಗೆ ಈ ಶಾಲೆ ನಮ್ಮದೇ ಶಾಲೆ ಅನ್ನೋ ರೀತಿಯಾಗಿ ಆ ಬಂಡಿ ಏನ್ ತಯಾರು ಮಾಡಿದ್ರಲ್ಲ, ಅದು ಭಾಳ ನಮಗೆ ಖುಷಿ ಆಯಿತು. ಸರ್, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಇಂತಹ ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳು ಇನ್ನೂ ಹಲವಾರು ರೀತಿಯ ಚಟುವಟಿಕೆಗಳನ್ನು ಮಾಡುತ್ತಾ ಮುಂದೆ ಅವರು ಶಿಕ್ಷಣದಲ್ಲಿ ಹೆಚ್ಚಿನ ರೀತಿಯಲ್ಲಿ ಒಂದು ಶಿಕ್ಷಣವನ್ನು ಪಡಿಬೇಕೆಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಹಾಗೆ ಈಗ ನಮಗೇನು ಕಿರೀಟ ಹೊಂದ್ಸ್ಯಾರಲ್ಲ ಇವನ್ನೆಲ್ಲ ನೋಡಿದ್ರೆ ನಮ್ಗೆ ಹಿಂದದ ರಾಜ ಮಹಾರಾಜರದ ಇದನ್ನ ಜಾಸ್ತಿ ಬಂತು. ಈ ಎಲ್ಲ ಚಟುವಟಿಕೆಗಳನ್ನ ಶಿಕ್ಷಕರು ಬಹಳ ಬಹಳ ಅದ್ಧೂರಿಯಿಂದ ಮಾಡಿದ್ದಾರೆ. ಅವ್ರಿಗೂ ಕೂಡ ಎಲ್ಲ ಶಿಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮುಂದೆ ಈ ಕಾರ್ಯಕ್ರಮ ಮುಗಿದ ಕೂಡಲೇ ಕ್ವಿಜ್ ಅಥವಾ ಏನೋ ಒಂದು ಕಾರ್ಯಕ್ರಮ ಇಟ್ಟಿದ್ದಾರಂತೆ. ತಾವೆಲ್ಲರೂ ಅದರಲ್ಲಿ ಭಾಗವಹಿಸಿ ಎಲ್ಲರೂ ಉತ್ತಮವಾದ ಸ್ಪರ್ಧೆಯಿಂದ ಸ್ಪರ್ಧಾಳುಗಳಾಗಿ ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಉತ್ತಮವಾಗಿ ತಾವು ಭಾಗವಹಿಸಿ ಅದರಲ್ಲಿ ಯಶಸ್ವಿ ಆಗಬೇಕೆಂದು ತಮ್ಮಲ್ಲಿ ಹಾರೈಸುತ್ತಾ, ಹಾಗೂ ಇನ್ನೊಂದು ನಮ್ಗೆ ನೋವಿನ ಸಂಗತಿ ಏನಪ್ಪಾ ಅಂದ್ರೆ, ನಮ್ಮ ಉಮೇಶ್ ಕೊಂಡಾಳ್ ಸರ್ ಅವರು ಇಲ್ಲಿಂದ ವರ್ಗಾವಣೆ ಆದ್ರ ಅನ್ನೋದು ಕೇಳಿ ನಮ್ಗೆ ಭಾಳ ದುಃಖ ಅನಿಸ್ತು. ಅವತ್ತು ನಾವು ಇದ್ದಿದ್ದಿಲ್ಲ. ಅವತ್ತು ಅವ್ರಿಗೆ ಎಮರ್ಜೆನ್ಸಿ ಆರ್ಡರ್ ಬಂತು. ಅವತ್ತು ಅವರು ನಾಲ್ಕೈದು ಮಂದಿ ಇಲ್ಲೇ ನಮ್ಮ ಊರಲ್ಲಿ ಹಿರಿಯರು ಬೀಳ್ಕೊಟ್ರು. ಅವ್ರಿಗೆ ನಾವು ಇನ್ನೂ ಹೆಚ್ಚಿನ ರೀತಿಯಿಂದ ಬೀಳ್ಕೊಡ್ತೀವಿ. ಈ ಕಾರ್ಯಕ್ರಮ ಮುಗಿದು ಒಂದು ಟೈಮ್ ತಗೊಂಡು ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಿಂದ ಅವ್ರಿಗೆ ನಾವು ಗೌರವ ಸಲ್ಲಿಸಿ ಅವರನ್ನು ಬೀಳ್ಕೊಡ್ತೀವಿ. ಸರ್ ಹೆಂಗಂದ್ರ, ಉಮೇಶ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಇಲ್ಲೆಲ್ಲ ಶಿಕ್ಷಕರು ಏನಿದ್ರಲ್ಲ, ಅವರಂತ ಗುರುಗಳು ನಾವು ಮುಂದೆ ಕಾಣ್ತೀವೋ ಇಲ್ಲ ಗೊತ್ತಿಲ್ಲ. ಭಾರಿ ಸಾದಾ ಸೀದಾ ಮನುಷ್ಯ, ಮಕ್ಕಳಲ್ಲಿ ಮಕ್ಕಳಾಗಿರ್ತಿದ್ರು, ಬಹಳ ಮುಗ್ಧ ಜೀವಿ. ನಮ್ಮೂರ ಶಾಲೆ ಬಗ್ಗೆ ಬಹಳ ಅಭಿಮಾನ ಇಟ್ಟಿರ್ತಕ್ಕಂಥ ಉಮೇಶ್ ಸರ್ ಅವ್ರಿಗೆ ನಮ್ಮ ಶಾಲೆಯಿಂದ ಹೋಗಿದ್ದಕ್ಕೆ ನಮ್ಗೆ ಭಾಳ ನೋವು ಅನಿಸ್ತು. ಆದ್ರೆ ಮುಂದಿನ ಶಾಲೆಯಲ್ಲಿ ಅವರು ಇನ್ನೂ ಹೆಚ್ಚಿನ ರೀತಿ ಒಳಗ ಸೇವೆ ಸಲ್ಲಿಸಿ ಅವರ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಹಾರೈಸುತ್ತಾ, ಈ ಒಂದು ವೇದಿಕೆಯಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಧ್ಯಕ್ಷರ ಪರವಾಗಿ ಅಧ್ಯಕ್ಷೀಯ ಭಾಷಣ ಮಾಡಿರ್ತಕ್ಕಂಥ ರಾಜೇಶ್ ನವಲೀರವರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಲಾ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ರೇಣುಕಾ ಪಾಟೀಲ್ ರವರು ಮಾನ್ಯ BO sir ಅವರು ಆಲಿಸ್ಬೇಕು ಅಂತ ಒಂದು ಅವರು ಹಾಡು ರಚಿಸಿದ್ರು ಕಲಿಕಾಹಬ್ಬಕ್ಕೆ. ಅನಿವಾರ್ಯ ಕಾರಣದಿಂದ BO ರವರು ಕಾರ್ಯಕ್ರಮದಿಂದ ನಿರ್ಗಮಿಸಿರುವುದರಿಂದ ಮಾನ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಶಿಕ್ಷಕರು ಆ ಹಾಡನ್ನ, ನನ್ನ ಸರ್ಕಾರಿ ಶಾಲೆ ಅಂತಕ್ಕಂಥ ಹಾಡನ್ನು ರಚಿಸವ್ರೆ, ಅದನ್ನ ಆಲಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.